ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಇವತ್ತು ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಆಲ್ರೆಡಿ ನಾವೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀವಿ. ಈ ಸಲ ಫ್ಯಾಮಿಲಿ ಜೊತೆಗೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಲಾಗ್ ಮಾಡಿ ಹಾಕ್ತಾಯಿದ್ದೀನಿ. ಆವಾಗ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ ಲಾಗ್ ಮಾಡಿ ಹಾಕೋದಕ್ಕೆ. ಹಾಗಾಗಿ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಲ್ವ, ಯಾಕೆ ಲಾಗ್ ಮಾಡಬಾರ್ದು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಾವು ಮನೆಯಿಂದ ಹೊರಟಿರೋದೇ ಸ್ವಲ್ಪ ಲೇಟಾಗಿ ಹೊರಟಿದ್ದೀವಿ. ಅಲ್ಲಿ ದೇವ್ರ ದರ್ಶನ ಸಿಗತ್ತೋ ಇಲ್ಲೋ ನನಗಂತೂ ಗೊತ್ತಿಲ್ಲ. ಆ್ಯಕ್ಚುಲಿ ಏನಂದರೆ ಒಂದು ಗಂಟೆಗೋ ಒಂದೂವರೆಗೋ ಕ್ಲೋಸ್ ಆಗುತ್ತಂತೆ. ಹಾಗಾಗಿ ನಮಗೆ ದೇವ್ರ ದರ್ಶನ ಸಿಗತ್ತೋ ಇಲ್ಲ ಅನ್ನೋದೇ ಡೌಟು. ನೋಡೋಣ ಅಲ್ಲಿ ಹೋಗ್ಬಿಟ್ಟು ಏನಾಗುತ್ತೆ ಅಂತ. ಬೈ ಚಾನ್ಸ್ ಏನಾದರೂ ಟೆಂಪಲ್ ಕ್ಲೋಸ್ ಆಗಿದ್ದರೆ ನಾವು ಫೋರ್ ಓ ಕ್ಲಾಕ್ ತನಕ ಕಾಯಬೇಕಾಗತ್ತೆ. ನಾವಿನ್ನೂ ಸಾಕಷ್ಟು ಪ್ಲೇಸ್ಗಳು ನೋಡಬೇಕು ಅಂತ ಹೋಗಿದ್ದೀವಿ. ಸಂಜೆ ಅಷ್ಟರಲ್ಲಿ ಆದರೆ ನೋಡ್ಕೊಂಡು ಬರ್ತೀವಿ, ಆಗಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಹೋಪ್ ನಿಮಗೆ ನಾನು ಮಾಡೋ ವೀಡಿಯೋಗಳು ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವೇನಾದರೂ ನನ್ನ ವೀಡಿಯೋಗಳನ್ನ ಇಷ್ಟಪಟ್ಟು ನೋಡ್ತೀರಾ ಅಂದರೆ ಜಸ್ಟ್ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇವಾಗ ನೋಡ್ತಿರ್ಬೋದು ನೀವು, ನಾವು ಚಾಮುಂಡಿ ಬೆಟ್ಟಕ್ಕೆ ಇನ್ನೊಂದು ಟೆನ್ ಮಿನಿಟ್ಸಲ್ಲಿ ಹೋಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಈ ನೋ ವ್ಯೂ ನೋಡ್ತಿದ್ರೇ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ನನಗಂತೂ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಇಡೀ Mysore ಏ ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲ ನೋಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ನೋಡಿಲ್ಲದೆ ಇರೋರು ನೋಡಿ ತುಂಬ ಖುಷಿ ಪಡಿ ಅಂತ ಕೇಳ್ಕೊತೀನಿ. ಇನ್ನು ಚಾಮುಂಡಿ ಬೆಟ್ಟಕ್ಕೆ ಬಂದು ರೀಚ್ ಆದ್ವಿ. ಇನ್ನು ಟೆಂಪಲ್ಗೆ ಹೋಗ್ಬಿಟ್ಟು ದೇವ್ರ ದರ್ಶನ ಒಂದೇ ಪಡ್ಕೊಳ್ಳೋದು ಬಾಕಿ ಇದೆ. ಇವಾಗ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಟೆಂಪಲ್ಗೆ ಹೋಗ್ತೀವಿ. ಈ ಪಾರ್ಕಿಂಗ್ ಪ್ಲೇಸ್ ಆಗಲಿ, ರೋಡ್ ಆಗಲಿ ಎಷ್ಟು ಸಖತ್ತಾಗಿದೆ ನೋಡೋದಕ್ಕಾಗಲಿ, ಕ್ಲೀನಿಂಗಲ್ಲಾಗಲಿ, ಮೇಯ್ನಾಗಿ Mysore ಬೆಸ್ಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಅಂತೂ ಚಾಮುಂಡೇಶ್ವರಿ ತಾಯಿ ದರ್ಶನ ಸಿಕ್ತು. ನಾನೆಲ್ಲೋ ಸಿಗಲ್ವೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಫೋರ್ ಟೈಮ್ ಏನೋ ಈ ಥರ ಬಂದಿದ್ವಿ, ನಮಗೆ ಈ ಥರ ದರ್ಶನ ಸಿಗಲೇ ಇರಲಿಲ್ಲ. ಇವಾಗ ಸಿಕ್ಕಿರೋದ್ರಿಂದ ತುಂಬಾ ತುಂಬಾ ಖುಷಿ ಆಯಿತು. ಇನ್ನು ಸ್ಕೂಲ್ ಡೇಸಲ್ಲಿ ಒಂದು ಸಲ ಟ್ರಿಪ್ ಇಟ್ಟಾಗ ಬಂದಿದ್ವಿ, ಆವಾಗ ಕೂಡ ನಮಗೆ ದರ್ಶನ ಆಗಿತ್ತು ಚಾಮುಂಡೇಶ್ವರಿ ದೇವಿದು, ಮರ್ತ್ಕೊಂಡ್ಬಿಟ್ಟಿದ್ದೆ ನಾನು.
ಅದೇನೋ ಗೊತ್ತಿಲ್ಲ, ನಾವು ಹೋದಾಗೆಲ್ಲ ಸಿಕ್ಕಾಪಟ್ಟೆ ಜನ ಇರ್ತಾರೆ,
ಅಥವಾ ಜನ ಇದ್ದಾಗೆ ನಾವು ಹೋಗ್ತೀವೋ ಗೊತ್ತಿಲ್ಲ.
ಹಾಗಾಗಿ ಸ್ವಲ್ಪ ದರ್ಶನ ಮಾಡೋದು ಲೇಟ್ ಆಗ್ತಿತ್ತು. ಇನ್ನು ಫೋರ್ ಓ ಕ್ಲಾಕ್ ತನಕ ಕಾಯಬೇಕಲ್ಲ ಅಂತ ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಹೋಗ್ಬಿಡ್ತಿದ್ವಿ. ಈ ಸಲ ನಮಗೆ ತುಂಬಾ ಸ್ಪೆಷಲ್ ಅಂತ ಹೇಳ್ಬೋದು.
ಈ ಸಲ ಹೋದಾಗೂ ಕೂಡ ಅಷ್ಟೇ ಜನ ಇದ್ದರು. ಇವಾಗ ದರ್ಶನ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಎಲ್ಲ ಕುತ್ಕೊಂಡಿದ್ದೀವಿ. ಇದು ಬಂದು ಚಾಮುಂಡೇಶ್ವರಿ
ದೇವಸ್ಥಾನದ ಹಿಂಭಾಗ ವಿಡಿಯೋ ಮಾಡ್ತಾ ಇರೋದು ನಾನು.
ಪಾಪ ಈ ಮಂಗ ನೋಡಿ ಒಂದೇ ಕುತ್ಕೊಂಡು ಯೋಚನೆ ಮಾಡ್ತಾ ಇದೆ, ನನ್ನ ಜೊತೆ ಯಾರೂ ಇಲ್ಲಲ್ಲ ಅಂತ. ಇನ್ನು ಈ ಮಂಗಗಳು ಪ್ರಸಾದಕ್ಕೆ ಅಂತ ಸಾಲಲ್ಲಿ ನಿಂತಿದ್ವಿ. ಈ ಮಂಗಗಳ ಚೇಷ್ಟೆನೇ ತಡ್ಕೊಳಕ್ಕಾಗ್ತಿಲ್ಲ. ಯಾರು ಹೊರಟಿದ್ರು ಹಣ್ಣುಕಾಯಿ ಹಿಡ್ಕೊಂಡು ಅವ್ರ ಕೈಯಿಂದ ಹಣ್ಣುಕಾಯಿ ಕಿತ್ಕೊಳ್ಳುತ್ತೆ. ಹಾಗೆ ಪಾಪ ಯಾರ್ದೋ ನೋಡಿ ಬ್ಲೂಟೂತ್ನೇ ಕಿತ್ಕೊಬಿಡ್ತು ಪಾಪ, ಕಿತ್ತು ಹಾಕ್ತಿದೆ ಬಾಯಿಂದ. ಎಷ್ಟು ಸಾವಿರ ಕೊಟ್ಟು ತಗೊಂಡಿರ್ತಾರೋ ಏನೋ. ಈ ಥರ ಜಾಗಗಳಲ್ಲೆಲ್ಲ ನಮ್ಮ ವಸ್ತುಗಳ ಬಗ್ಗೆ ನಾವೇ ಸ್ವಲ್ಪ ಸೇಫ್ಟಿ ವಹಿಸ್ಬೇಕಾಗತ್ತೆ. ಆ ಮಂಗಕ್ಕೆ ತಾನೇ ಏನು ಗೊತ್ತಾಗತ್ತೆ, ಇದು ಹೆಡ್ಫೋನು, ಇದು ನಾನು ಕೇಳಬಾರ್ದು, ಇದು ಕಾಸ್ಟ್ಲಿಯೆಸ್ಟ್ ವಸ್ತು ಅಂತ. ಸೊ ಹಾಗಾಗಿ ನಮ್ಮ ವಸ್ತುಗಳಿಗೆ ನಾವೇ ಜವಾಬ್ದಾರಿ ಆಗಿರಬೇಕಾಗತ್ತೆ. ಇವಾಗ ನಾವು ಚಾಮುಂಡೇಶ್ವರಿ ಟೆಂಪಲಲ್ಲಿ ನಮಗೆ ಪ್ರಸಾದ ಕೂಡ ಸಿಕ್ತು. ಹಾಗೆ ಟೆಂಪಲ್ನೆಲ್ಲ ನೋಡಿಕೊಂಡು ಸ್ವಲ್ಪ ವಿಶಾಲ್ ಮೆಂಟ್ಗೆ ಹೋಗಬೇಕಿತ್ತು ಫ್ಯಾಮಿಲಿಯ ಜೊತೆಗೆ. ವಿಶಾಲ್ ಮೆಂಟ್ಗೆ ಹೋಗಿ ಅಲ್ಲಿಂದ ಮನೆಗೆ ಹೊರಡ್ತೀವಿ. ಹೋಪ್ ನಿಮಗೆ ನಾನು ಮಾಡೋ ವಿಡಿಯೋಗಳು ಇಷ್ಟವಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೇನಾದರೂ ನಾನು ಮಾಡೋ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವ್ಲಾಗ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ take care, bye, lots of love.